ಅಲ್ಲ, ನಾನು ನನ್ನ ಮಗಳನ್ನ ಎಷ್ಟೊಂದು ನಂಬಿದ್ದೆ, ಅವಳು ನನಗಿಂತ ಮೋಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, ನಿಮ್ಮ ಅಮ್ಮನಿಗೆ ಸೊಂಟ ಮುರಿದೋಗೈತೆ, ಬಾ ನೋಡಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾಳಲ್ಲ. ಅದೇ ನನ್ನ ಸೊಸೆ ನಾನು ಎಷ್ಟು ಹಿಂಸೆ ಕೊಟ್ಟಿದ್ದೆ. ಅವಳು ಮದುವೆ ಆಗಿ ಬಂದಾಗಿಂದ ಅವಳಿಗೊಂದು ಸೀರೆ ಕೊಡ್ಸಿಲ್ಲ ನಾನು. ಆದ್ರೂ ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂತಾಳೆ, ಬಂದ್ ನೋಡ್ತೀನಿ, ನನ್ನ ತವ್ರ ಮನೆಯಲ್ಲಿ ಕೊಟ್ಟಿರೋ ಒಡವೆನ ಮಾರ್ಬಿಟ್ಟು ನಮ್ಮ ಮತ್ತೆ ಹಾಸ್ಪಿಟ್ಲಿಗೆ ತೋರಿಸ್ತೀನಿ ಅಂದ್ಲು. ಥೂ, ನಾನು ಎಂತ ತಪ್ಪು ಮಾಡ್ಬಿಟ್ಟೆ ಇಷ್ಟು ದಿನ. ಅದಕ್ಕೆ ಹೇಳೋದು, ತಂದೆ ತಾಯಿಗಳಿಗೆ ಗಂಡ್ಮಕ್ಳು ಸೊಸೆರೆ ಆಗ್ಬೇಕು, ಯಾವ ಹೆಣ್ಮಕ್ಳು ಬರಲ್ಲ, ಯಾವ ನೆಂಟರು ಬರಲ್ಲ ಅನ್ನೋದು ಇದಕ್ಕೆ ಅನ್ಸುತ್ತೆ. ನನ್ನ ಮಗಳಿಗೆ ನಾನು ಎಷ್ಟೆಲ್ಲ ಆಗಿದ್ದೆ, ಎಷ್ಟೆಲ್ಲ ನೋಡಿದ್ದೆ, ಈ ಮನೆದೆಲ್ಲ ತಗೊಂಡೋಗಿ ಅವಳಿಗೆ ಸುರ್ದೆ. ಆದ್ರೂ ಅವಳು ಚೂರು ನನ್ನ ಕರುಣೆನೇ ಇಲ್ವಲ್ಲ. ಅಯ್ಯೋ ಅತ್ತೆ, ನೀವು ಇಲ್ಲಿದ್ದೀರಾ? ಮತ್ತೆ ಗಂಗತೆ ಹೇಳಿದ್ರು ನೀವು ಸೊಂಟ ಮುರಿದಾಗೈತೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀರಾ ಅಂತ.
ಅಲ್ಲ ಕಣಮ್ಮ, ಚಿಕ್ಕಿ ಹೇಳಿದ್ರಲ್ಲಮ್ಮ ನೀನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ಯಾ ಅಂತ. ನಾವು ಎದ್ನೋ ಬಿದ್ನೋ ಅಂತ ಓಡ್ ಬಂದಿರು, ನೀನು ನೋಡಿದ್ರೆ ಮನೆ ಹತ್ರನೇ ಇದೆಯಲ್ಲಮ್ಮ.
ಅಯ್ಯೋ, ಇಷ್ಟ ದಿನ ನನ್ನ ಬುದ್ಧಿ ಮಂಕ ಬಡ್ದಿತ್ತಪ್ಪ. ನಾನು ಮಗಳು ಮಗಳು ಅಂತ ನಿಮ್ಮಿಬ್ಬರನ್ನ ಭಾರಿ ಕಡೆಗಣಿಸ್ಬಿಟ್ಟೆ. ಆದ್ರೆ ನನ್ನ ಮಗಳು ಎಂತ ಕೆಲಸ ಕೊಟ್ಲು ಅಂತ ನನಗೆ ಇವತ್ತು ಗೊತ್ತಾಯ್ತು. ನಾನು ಅವಳನ್ನೇ ನಂಬ್ಕೊಂಡ್ರೆ ನನ್ನ ಕಡೆಗಾಲದಲ್ಲಿ ಅವಳು ಆಗಲ್ಲ ಅಂತಾನೂ ಗೊತ್ತಾಯ್ತು. ನಾನು ನಿಮ್ಮಿಬ್ಬರಿಗೂ ಭಾರಿ ಹಿಂಸೆ ಕೊಟ್ಟಿದ್ದೀನಿ, ನನಗೆ ಕ್ಷಮಿಸ್ತೀರಲ್ಲಪ್ಪ. ಅಯ್ಯೋ ಅತ್ತೆ, ನೀವು ನಮ್ಮ ಅಮ್ಮನ ಥರ, ನೀವು ಯಾಕತ್ತೆ ಕ್ಷಮೆ ಕೇಳ್ತೀರಾ? ಇಲ್ಲ ಕಣಮ್ಮ ವೀಣಾ, ನಿನ್ನಂತೂ ಶಾನೆ ನೋಸ್ಬಿಟ್ಟಿದ್ದೀನಿ ನಾನು. ಆ ದೇವರೇ ನನಗೆ ಬುದ್ಧಿ ಕಲಿಸ್ಬೇಕು ಅಂತ ಈ ಥರ ಎಲ್ಲ ಮಾಡ್ದ ಅನ್ಸುತ್ತೆ. ಹಾಳಾದವಳು ನನ್ನ ಮಗಳು ಮಾತು ಕೇಳಿ ನಿಂಗೆ ಭಾರಿ ಹಿಂಸೆ ಕೊಟ್ಬಿಟ್ಟೆ ಕಣಮ್ಮ. ಅಯ್ಯೋ ಅತ್ತೆ, ಆಗಿರೋದ್ನೆಲ್ಲ ಮರ್ತು ಬಿಡಿ. ಯಾವ್ದು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಇನ್ನಾದ್ರೂ ಎಲ್ಲರೂ ಚೆನ್ನಾಗಿರೋಣ. ನನಗೆ ನಿಮ್ಮ ಮೇಲೆ ಆಗ್ಲಿ ನಿಮ್ಮ ಮಗಳ ಮೇಲೆ ಆಗ್ಲಿ ಏನು ದ್ವೇಷ ಅನ್ನೋದಿಲ್ಲ ಅತ್ತೆ. ನೀವು ಪ್ರತಿಯೊಂದೂ ನಿಮ್ಮ ಮಗಳನ್ನೇ ಕೇಳಿ ಕೇಳಿ ಮಾಡ್ತಾ ಇದ್ರಲ್ಲ, ಅದೊಂದು ಸ್ವಲ್ಪ ಸಹಿಸ್ಕೊಳಕ್ಕಾಗಲ್ಲ. ನಾನು ಹಂಗೆಲ್ಲ ಮಾತಾಡಬಾರ್ದಾಗಿತ್ತು, ನಾನು ಕ್ಷಮಿಸ್ಬಿಡಿ ಅತ್ತೆ. ಅಯ್ಯೋ ವೀಣಾ, ನೀನು ನಾನು ಸರಿಯಾಗಿದ್ದಿದ್ರೆ ನೀನು ಸರಿಯಾಗಿ ಇರ್ತಿದ್ದೆ ಬಿಡಮ್ಮ. ನಾನು ನಿನ್ ಮೇಲೆ ಕೆಂಡ ಕಾರ್ತಿದ್ರೆ ಯಾರು ಅಂತಾನೆ ಎಷ್ಟು ಅಂತ ಸಹಿಸ್ಕೊಂತಾರೆ ಹೇಳು. ಅದಕ್ಕೆ ನೀನು ನನ್ನ ವಿರುದ್ಧ ತಿರುಗಿ ಬಿದ್ದಿದ್ದು. ಪಾಪ ನನ್ನ ತಂಗಿ ಗಂಗಿ ಬಂದ್ಬಿಟ್ಟು ನಂಗೆ ಎಲ್ಲದೂ ಚೆನ್ನಾಗಿ ಅರ್ಥ ಮಾಡಿಸ್ಬಿಟ್ಟು ಹೋದ್ಲು.
ಅಮ್ಮ, ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರಮ್ಮ. ನೀನೊಬ್ಳು ಈ ಮನೇಲಿ ಚೆನ್ನಾಗಿದ್ರೆ ಈ ಮನೇನು ಸುಖವಾಗಿರುತ್ತೆ ಕಣಮ್ಮ. ಇನ್ನಾದ್ರೂ ಬುದ್ಧಿ ಕಲ್ತಲ್ಲ ಬಿಡು, ನಮ್ಗೆ ಅಷ್ಟೇ ಸಾಕು. ಚಿಕ್ಕಿನ ಕರ್ಸಿದ್ದಕ್ಕೂ ಸಾರ್ಥಕ ಆಯ್ತು ನೋಡು.
ಹ್ಞೂ ಕಣಪ್ಪ, ನಿಮ್ಮ ಚಿಕ್ಕಿ ಬಂದು ಒಳ್ಳೆ ಕೆಲಸ ಮಾಡಿದ್ಲು, ನಮ್ಮನ್ನೆಲ್ಲ ಒಂದು ಮಾಡ್ಬಿಟ್ಲು ನೋಡು.
ವೀಣಾ, ಇವತ್ತು ಅಮ್ಮ ಬದಲಾಗೋರಲ್ಲ, ಆ ಖುಷಿಗೆ ಮನೆಯಲ್ಲಿ ಸ್ವೀಟ್ ಏನಾರು ಮಾಡ್ಬಿಡಮ್ಮ.
ಹೌದು ರೀ, ನಾನೇ ಹೇಳೋಣ ಅಂತಿದ್ದೆ, ಅಷ್ಟೊತ್ತಿಗೆ ನೀವು ಹೇಳಿದ್ರು ನೋಡಿ. ಮನೇಲಿ ಇವತ್ತು ಸಂತೋಷ ತುಂಬ ಹರಿತಾ ಇದೆ. ಹ್ಞೂ ಕಣಮ್ಮ, ಇವತ್ತದೇನೋ ಮನ್ಸು ಒಂಥರ ನಿರಾಳ ಆಗ್ತೈತೆ. ಮನೇಲಿ ಏನಾರ ಗದ್ಲ ಗಿದ್ಲ ಇದ್ಬಿಟ್ರೆ ಮನೇಲಿ ತಿನ್ನಕ್ಕೂ ಮನ್ಸು ಬರಲ್ಲ, ಉಣ್ಣಕ್ಕೂ ಮನ್ಸು ಬರಲ್ಲ. ಈ ಮನೇಲಿ ಇರೋದೇ ಬೇಡ ಅನ್ಸ್ಬಿಡ್ತೈತೆ. ಅದೇ ಈ ಮನೇಲಿ ಸುಖ ಸಂತೋಷ ಇದ್ರೆ ಈ ಮನೆ ಎಷ್ಟು ಚಂದ ಅಂತ ಇವಾಗ ಅನಿಸ್ತೈತೆ. ಹೌದು ಕಣತೆ, ನನಗಿನ್ ಯಾವ ಮಗಳು ಬೇಡ, ಯಾವ ಅಳಿಯನೂ ಬೇಡ. ನನಗೆ ನನ್ನ ಮಗ ಸೊಸೆ ನನ್ನ ಮೊಮ್ಮಗನೇ ಎಲ್ಲ. ಹಾಗನ್ನೋದು ಬೇಡ ಅತ್ತೆ, ಮಗಳು ಬೇಡ ಅಂದ್ರೆ ಅವಳು ಇರೋಳೊಬ್ಳು. ಎಲ್ಲಿಗೆ ಹೋಗ್ತಾಳೆ ಎಲ್ಲಿಗೆ ಬರ್ತಾಳೆ ಹೇಳಿ. ಅವಳು ಒಂದು ಹಬ್ಬ ಹರಿದಿನದಲ್ಲ ಮನೆಗೆ ಕರೆದು ಕಳ್ಸೋಣ.
ಅಯ್ಯೋ ಬೇಡಮ್ಮ ಬೇಡ, ಅವಳು ಬಂದ್ಬಿಟ್ರೆ ಅದು ಇದು ತಲೆ ಮತ್ತೆ ಈ ಮನೆ ಹಾಳು ಮಾಡ್ಬಿಡ್ತಾಳೆ. ಅಯ್ಯೋ ಅತ್ತೆ, ಕೆಡ್ಸೋರೇನು ಚೆನ್ನಾಗಿ ಕೆಡಿಸ್ತಾರೆ ತಲೆನ. ನಮ್ ಬುದ್ಧಿ ಎಲ್ಲಿಗೆ ಹೋಗಿರುತ್ತೆ ಹೇಳಿ? ನಮ್ ಬುದ್ಧಿ ನಮ್ ಕೈಯಲ್ಲಿದ್ದಿದ್ರೆ ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ. <laughs> ಅದು ನಿಜವೇನಮ್ಮ.
ಸರಿ ವೀಣಾ, ನಾನು ಒಂಚೂರು ಮನೆಗೆ ಐಟಮ್ಗಳು ಬೇಕು ಅಂತ ಬೆಳಿಗ್ಗೆ ಹೇಳಿದ್ದಲ್ಲ, ನಾನು ಹೋಗ್ಬಿಟ್ಟು ಎಲ್ಲ ತಂದ್ಬಿಡ್ತೀನಿ. ನೀನು ಹೋಗ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊ, ಮಧ್ಯಾಹ್ನಕ್ಕೆ ಅಡುಗೆ ಭರ್ಜರಿಯಾಗಿರ್ಬೇಕು.
ಹ್ಞೂ ಸರಿ ರೀ, ಆಯ್ತು, ಬೇಗ ಹೋಗಿ ತಗೊಂಬನ್ನಿ.
ಸರಿ ಕಣಮ್ಮ, ಆಯಿತು, ನಾನು ಹೋಗಿ ಬಿನ್ನ ತಗೊಂಬಂದ್ಬಿಡ್ತೀನಿ.
ಆಯ್ತು ಕಣಪ್ಪ, ಹೋಗ್ಬಿಟ್ ಬಾ, ಹುಷಾರು.
ಹಬ್ಬಬ್ಬ, ಮನೇಲಿ ನನ್ನ ಹೆಂಡತಿ ನಮ್ಮಮ್ಮ ಇಬ್ಬರು ಖುಷಿಯಾಗಿದ್ರೆ ಅದಕ್ಕಿಂತ ನೆಮ್ಮದಿ ಏನೂ ಇಲ್ಲ. ನನಗೆ ಅಲ್ಲ, ಎಲ್ಲ ಗಂಡಸ್ರಿಗೂ ಇದೇ ಅನಿಸುತ್ತೆ. ಮನೆಯಲ್ಲಿ Attesose ತಾಯಿ ಮಗಳ ಥರ ಇದ್ರೆ ಗಂಡು ಮಕ್ಳಿಗೆ ಅದಕ್ಕಿಂತ ಖುಷಿ ಇನ್ನೇನು ಇಲ್ಲ ಅನಿಸುತ್ತೆ.
ಅತ್ತೆ ನೀವು ಕೂತೀರಿ, ನಾನು ಹೋಗ್ಬಿಟ್ಟು ಬೇಗ ಎಲ್ಲ ಅಡುಗೆ ರೆಡಿ ಮಾಡ್ಕೊಂತೀನಿ. ಅಯ್ಯೋ ನೀನು ಒಬ್ಳೆ ಮಾಡ್ತೀಯ, ನಮ್ಮ ಮನೇಲಿ ನಾನು ಬರ್ತೀನಿ. ಅಯ್ಯೋ ಬೇಡ ಅತ್ತೆ, ಎಲ್ಲ ನಾನೇ ಮಾಡ್ಕೊಂತೀನಿ, ನೀವು ಆರಾಮ ಕೂತ್ಕೊಳ್ಳಿ. ಹೊಯ್ಸಾ, ಏನು ಅತ್ತೆಗೆ ಸೊಸೆಗೆ ಭಾರಿ ಖುಷಿಯಾಗಿದ್ದಾರೆ ಇವರು, ಹಿಂಗಿದ್ ಇದ್ದಿದ್ ನೋಡೇ ಇಲ್ಲ ನಾನು. ಏನ ಗೌರಿದು ಅಕ್ಕ, ಏನ್ Attesose ಭಾರಿ ಖುಷಿಯಾಗಿದ್ದೀರಾ, ಏನ್ ಸಮಾಚಾರ? ಓ ಪತ್ತಿಮಕ್ಕ ಬಾ. ಓಹೋ, ಏನ್ ವೀಣದು ಅಕ್ಕ, ನಿಮ್ದು ಬಕ್ಕ ಅವತ್ತು ನೋಡಿದ್ರೆ ಹಾಗಲಕಾಯಿ ತರ ಕಹಿಯಾಗಿತ್ತು, ಇವತ್ ನೋಡಿದ್ರೆ ಸೋರೆಕಾಯಿ ತರ ಸ್ವೀಟ್ ಆಗಿದೆಯಲ್ಲ. ಅಯ್ಯೋ ಬಿಡೆ ಪಾತಿಮ್ಮ, ಎಲ್ಲ ಒಂದೊಂದ್ ಕಾಲ, ಕೆಟ್ಟ ಕಾಲ ಏನಕ್ ನೆನ್ಸ್ಕೊಳೋದು. ಹೌದು ಗೌಡ್ದಕ್ಕೆ ಅಕ್ಕ, Attesose ಚಂದಾಗ್ ಆಗ್ಬಿಟ್ಟಿದ್ರಾ, ಏನಾಯ್ತು? ಅಯ್ಯೋ ಏನು ಇಲ್ಲ ಪಾತಿಮಕ್ಕ, ಯಾವಾಗ್ಲೂ ಒಂದೇ ತರ ಇರಕ್ ಆಗ್ತೈತಾ? ಹಾ ಅದಕ್ಕೆ ಈ ಮನೆಯಲ್ಲಿ ಜಗಳ ಕದ್ನ ಬೇಡ ಅಂತ ನಾನೇ ನಮ್ಮತ್ತೆ ಒಂದಾದ್ವಿ. ಓಹೋ ವಯಸ್ಸಾ ನಿಮ್ದಕ್ಕೆ ಹಿಂಗಿರೋದು ನೋಡಿದ್ರೆ ಬಾರಿ ಖುಷಿ ಆಗ್ತೈತೆ ನೋಡ್ರಿ. ಏನ್ ಪಾತಿಮ್ಮ ನಮ್ಮನೆ ಕಡೆ ಬಂದ್ಬಿಟ್ಟೆ? ಅದೇ ಏನು ಇಲ್ಲ ಗೌರದಕ್ಕೆ ಅಕ್ಕ, ನಮ್ದಕ್ಕೆ ಒಂದ್ ಸ್ವಲ್ಪ ಮಸಾಲೆ ಪುಡಿಗಳು ಬೇಕಿತ್ತಾ, ಹಂಗಾಗಿ ಬಂದು. ಮಸಾಲೆ ಪುಡಿ ನಮ್ಮನೆ ಯಾವ್ದೈತೆ? ಅರೆ ನಿಮ್ದಕ್ಕೆ ಐತೆ ಅಲ್ಲ, ಅದೆಂತದ್ದು ಅಂತೀರಲ್ಲ ನಿಮ್ದಕ್ಕೆ, ಎಂತದ್ದು ಧನಿಯಾ ಪುಡಿ. ಹಾ ಧನಿಯಾ ಪುಡಿಗೆ ಬೇಕಿತ್ತು ನಮ್ದಕ್ಕೆ, ಒಂಚೂರು ಮಟನ್ಗೆ ಚಾಪ್ಸ್ ಮಾಡ್ಬೇಕಿತ್ತು, ಹಂಗಾಗಿ ಧನಿಯಾ ಪುಡಿಗೆ ನಮ್ದಕ್ಕೆ ಮನೆಯಾಗೆ ಖಾಲಿನೇ ಆಗೋಗ್ಬಿಟ್ಟೈತೆ, ನಾನು ನೋಡ್ಕೊಂಡೇ ಇಲ್ಲ ನೋಡಿ. ನಮ್ದಕ್ಕೆ ಯಜಮಾನ್ರು ಇವತ್ತು ಪೇಟೆಗೆ ಹೋಗೋರು, ಇವತ್ತು ತಕೊಂಬರ್ತಾರೆ, ನಾಳೆ ನಾಡ್ದನ್ನ ಹಾಕ್ಸ್ಬಿಟ್ಟು ನಿಮ್ದಕ್ಕೆ ವಾಪಸ್ ಕೊಡ್ತೀವಿ, ಒಂದ್ ಡಬ್ಬ ಕೊಟ್ಟಿರಿ. ಏನೇ ಪಾತಿಮ್ಮ, ಯಾವಾಗನ ಬರ್ಲಿ, ನಮ್ಗೆ ಅದ್ ಬೇಕು ಇದ್ ಬೇಕು ಅಂತಾನೆ ಬರ್ತೀಯಲ್ಲ, ಸುಮ್ನೆ ಯಾವತ್ತು ಬಂದಿದ್ದೇ ಇಲ್ವಲ್ಲೇ. ಅರೆ ಸುಮ್ಕೆ ಸುಮ್ಕೆ ಏನಕ್ಕೆ ಒಬ್ರು ಮನ್ತಾಗೆ ಬರೋದು, ಏನಾದ್ರೂ ಕೆಲಸ ಇದ್ರೆ ಮಾತ್ರ ಬರ್ಬೇಕು ಅಲ್ವಾ? ಹೌದು ನೀನು ಸರಿನೇ ಬಿಡು, ನೀನು ಸಮಯ ಸಾಧಕಿನೇ. ವೀಣಾ, ಅವಕ್ಕೊಂದ್ ಸ್ವಲ್ಪ ಪುಡಿ ಬೇಕಂತೆ, ಕೊಟ್ಬಿಡಮ್ಮ. ಹ್ಞೂ ಸರಿ ಅತ್ತೆ ಆಯ್ತು. ಪಾತಿಮಕ್ಕ ಬಾ ಒಳಗಡೆ ಕೊಡ್ತೀನಿ. ಅರೆ ಬೇಡ ವೀಣದು ಅಕ್ಕ, ನಮ್ದಕ್ಕೆ ಇಲ್ಲೇ ಇರ್ತಾರೆ, ನಿಮ್ದಕ್ಕೆ ಹೋಗಿ ತಕೊಂಬನ್ನಿ. ಹಾ ಸರಿ ಆಯ್ತು, ಇಲ್ಲೇ ಇರಿ ಬರ್ತೀನಿ. ಏನ್ ಗೌಡ್ದಕ್ಕೆ ಅಕ್ಕ, ನಿಮ್ದಕ್ಕೆ ಸೊಸೆ ಏನು ಬಿಟ್ಕೊಡ್ಲಿಲ್ಲ, ಏನ್ ಸಮಾಚಾರ? ಇಬ್ರು ಒಂದಿಗೆ ಆಗ್ಬಿಟ್ಟಿದ್ದೀರಾ? ಏನಿಲ್ಲ, ಯಾರ್ಯಾರ ಬುದ್ಧಿ ಏನೇನು ಅಂತ ಗೊತ್ತಾಯ್ತು, ಹಂಗಾಗಿ ಇನ್ನಾರ ಚೆನ್ನಾಗಿರೋಣ ಮಗ ಸೊಸೆ ಕೈಲಿ ಅಂತ ಇದ್ ಮಾಡ್ದೆ. ಅರೆ ನಮ್ದಕ್ಕೆ ಮೊದ್ಲೇ ಗೊತ್ತಿತ್ತು ನಿಮ್ದು ಮಗಳು ಸರಿ ಇಲ್ಲ ಅಂತ. ನಾನು ನಿಮ್ದಕ್ಕೆ ಹೇಳೋಣ ಅಂದ್ರೆ ನಿಮ್ದು ಮಗಳು ಮಗಳು ಅಂತ ಕುಣಿತಿದ್ರ, ಹಂಗಾಗಿ ನಮ್ದಕ್ಕೆ ಯಾಕೆ ಬೇಕು ಅಂತ ಸುಮ್ನೆ ಆಗಿದ್ದೆ. ಈ ನಿಮ್ದಕ್ಕೆ ಸೊಸೆ ಐತಲ್ಲ ವೀಣಾದುಜಿ, ಅದು ತುಂಬಾ ಒಳ್ಳೆ ಹುಡುಗಿ, ಅದನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮನ್ನ ಅದು ವಯಸ್ಸಾದ ಕಾಲದಾಗೆ ಚೆನ್ನಾಗಿ ನೋಡ್ಕೊಂತೈತೆ. ಹೌದು ಕಣೆ ಪಾತಿಮಾ, ಇಷ್ಟ ದಿನ ನನ್ನ ಮಗಳು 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 ಅಂತ ಹೇಳ್ಬಿಟ್ಟು ಹೇಳ್ ತಿಂದಿ ಸಾಕು, ಇನ್ನಾದ್ರೂ ನನ್ನ ಸೊಸೆ ಜೊತೆ ನನ್ನ ಮಗನ ಜೊತೆ ಆರಾಮಾಗಿರ್ತೀನಿ. ಹಬ್ಬ ಗೌಡ್ದಕ್ಕೆ ಅಕ್ಕಗೆ ಇನ್ನಾದ್ರೂ ಬುದ್ಧಿ ಬಂದೈತೆ.
ಏನ್ ಮಾಡೋದು, ಲದ್ದಿ ತಿಂದ್ಮೇಲೆ ತಾನೇ ಬುದ್ಧಿ ಕಲಿಯೋದು, ಹಂಗೆ ನನ್ ಕತೆ. ಹೌದು ಗೌಡ್ದಕ್ಕೆ ಅಕ್ಕ, ನಿಮ್ದಕ್ಕೆ ಇಷ್ಟೊಂದು ಬುದ್ಧಿ ಬರಕ್ಕೆ ಅದು ಏನಾಯ್ತು ಅಂತ? ಅಯ್ಯೋ ಬಿಡೆ ಅಮ್ಮಯ್ಯ, ಆ ಕತೆ ಎಲ್ಲ ಏನಕ್ಕೆ ನೆನ್ಪು ಮಾಡೋದು. ಅರೆ ಇರ್ಲಿ, ನಮ್ದಕ್ಕೆ ಹೊಸಿ ಹೇಳಿ. ಇನ್ನೇನೇ ಅಮ್ಮಯ್ಯ, ನನ್ನ ಕಷ್ಟ ಕಾಲದಲ್ಲಿ ಯಾರು ಆಗ್ತಾರೆ ಅಂತ ನನ್ನ ತಂಗಿ ಒಂದು ಪರೀಕ್ಷೆ ಇಟ್ಲು, ಅದ್ರಲ್ಲಿ ನನ್ನ ಮಗಳು ಸೋತ್ಲು, ನನ್ನ ಸೊಸೆ ಗೆದ್ಲು ಅಷ್ಟೇ. ಇನ್ನೇನಿಲ್ಲ ಬಿಡು, ಅದನ್ನು ಬಿಡಿಸಿ ಬಿಡಿಸಿ ಅಂತ ಹೇಳಂತದ್ದು. ಓಹೋ, ನಿಮ್ದಕ್ಕೆ ಪರೀಕ್ಷೆ ಮಾಡಿದ್ಮೇಲೆ ಗೊತ್ತಾಯ್ತಾ? ನಮ್ದಕ್ಕೆ ಹಂಗೆ ಗೊತ್ತಾಯ್ತು ನೋಡಿ. ಏನ್ ಮಾಡಕ್ಕಾಯ್ತಿದ್ ಬಿಡು. ಹೌದು ಗೌಡ್ದಕ್ಕೆ ಅಕ್ಕ, ನಿಮ್ದಕ್ಕೆ ಒಂದು ವಿಷಯಕ್ಕೆ ಗೊತ್ತಾ? ಏನದು? ಅರೆ, ಆ ಬಿಲ್ಡಪ್ ಜಯಮ್ಮದು ಐತಲ್ಲ, ಆ ಜಯಮ್ಮದು ಒಂದು ನೆಕ್ಲೆಸ್ಗೆ ತಕೊಂಡ್ಬಿಟ್ಟೈತಂತೆ, ಹೆಚ್ಚು ಕಡಿಮೆ 6 ಲಕ್ಷಗೆ ಆಗೈತಂತೆ. ನಿಮ್ದಕ್ಕೆ ಈ ವಿಷಯ ಗೊತ್ತಾ? ಹಾ, ಏನೋ 6 ಲಕ್ಷದ ನೆಕ್ಲೆಸಾ? ಹೌದು ಗೌಡ್ದಕ್ಕೆ ಅಕ್ಕ, ನಮ್ದಕ್ಕೆ ಈಗ ಗೊತ್ತಾಯ್ತು ನೋಡಿ. ನಮ್ದಕ್ಕೆ ಸರೋಜಕ್ಕಾಗಿ ಹೇಳಿದ್ರು. ಜಯಮ್ಮ ಮನೆ ತಕ್ಕೆ ಹೋಗ್ಬಿಟ್ಟು ಬರ್ತಾ ಇದ್ರಂತೆ. ಎಲ್ಲಿಗೆ ಹೋಗ್ಬಿಟ್ಟು ಬರ್ತಾ ಇದ್ರಿ ಅಂದ್ರೆ, ಜಯಮ್ಮ ಹೊಸ್ದಾಗಿ ನೆಕ್ಲೆಸ್ ತಕೊಂಡೈತೆ, ಅದನ್ನ ನೋಡ್ಕೊಂಬರೋಣ ಅಂತ ಹೋಗಿದ್ರು ಅಂತಂದ್ರು. ನೆಕ್ಲೆಸ್ ಮಾತ್ರ ಬೊಂಬಾಟಾಗೈತಂತೆ. ಓಹೋ ಹೌದೇನೆ, ಅವಳ ಹತ್ರ ಎಲ್ಲಿತ್ತೆ ಅಷ್ಟು ದುಡ್ಡು? ಅರೆ ನಮ್ದಕ್ಕೆ ಏನು ಗೊತ್ತು, ಅವ್ರದಕ್ಕೆ ಕೇಳಿದ್ದಕ್ಕೆ ನಾನು ಕೂಡಿಕ್ಕಿದ್ದೆ, ನಮ್ದು ತವರುದು ಮನೆ ಕಡೆಯಿಂದ ಕಾಸು ಬಂತು, ಹಂಗೆ ನಮ್ದು ಗಂಡ ಸ್ವಲ್ಪ ಕೊಟ್ರು ಅಂತ ಹೇಳಿದ್ರಂತೆ. ನಮ್ದಕ್ಕೆ ಏನು ಗೊತ್ತು. ಓಹೋ ಹೋ, ಅದೇ ಅದೇ ತವ್ರ ಮನೆ ಕಡೆಯಿಂದ ಒಂದ್ ಸ್ವಲ್ಪ ಕಾಸು ಬರ್ಬೇಕು ಅಂತ ಇದ್ಲು, ಅದು ಬಂತೇನೋ, ಹಂಗಾಗಿ ಮಾಡಿಸ್ಕೊಂಡಿರ್ಬೇಕು. ಇರ್ಬೇಕು ಇರ್ಬೇಕು. ಗೌರ್ದಕ್ಕೆ ಅಕ್ಕ ನೆಕ್ಲೆಸ್ ಮಾತ್ರ ಬೊಂಬಾಟಾಗೈತಂತೆ. ಅವರು ನಮ್ದಕ್ಕೆ ಎಲ್ಲ ತೋರಿಸ್ತಾರಾ? ಇಲ್ಲ, ಅದಕ್ಕೆ ನಮ್ದಕ್ಕೆ ಕೇಳಕ್ಕೆ ಹೋಗಿಲ್ಲ ಅವ್ರನ್ನ. ನಿಮ್ದಕ್ಕೆ ಆದ್ರೆ ತೋರಿಸ್ತಾರೆ, ಹೋಗ್ಬಿಟ್ಟು ಒಂದಿನ ನೋಡ್ಕೊಂಬರೋದಲ್ವಾ? ಅಯ್ಯ ಬಿಡೆ, ತಕಂಡ್ಲಿ. ಅವಳು ತೆಗಿದ್ರೆ ಏನು, ಯಾರೋ ಒಬ್ರು ಹಾಕೊಂಬೋದು. ಓಹೋಹೋ, ಅವ್ರದಕ್ಕೆ ನಿಮ್ದಕ್ಕೆ ನೆಕ್ಲೆಸ್ ಕೊಡ್ತಾರೆ ಅಂತ ಇದ್ ಮಾಡ್ಕೊಂಡಿದ್ದೀರಾ? ಅವ್ರದಕ್ಕೆ ಯಾರಿಗೂ ಕೊಡಲ್ಲ ನೋಡ್ತೀರಿ. ಅಯ್ಯೋ, ಅವಳು ಕೊಟ್ರು ನಂಗೆ ಬೇಡ ಹೇಳೆ, ನಂತವೇ ಐತಿ. ಓ, ನಿಮ್ದಕ್ಕೆ ಆ ಥರ ಇರುತ್ತೆ, ನಮ್ದಕ್ಕೆ ಆ ಥರ ಇರ್ಬೇಕಲ್ಲ. ವಿಷಯ ಊರಿಗೆ ಊರಿಗೆ ಹಬ್ಬಿಟ್ಟೈತೆ. ಮುಂದಿನ ತಿಂಗಳು ಅವ್ರದಕ್ಕೆ ನಾದ್ನಿ ಮಗಂದು ಶಾದಿ ಐತಂತೆ, ಹಂಗಾಗಿ ತಕೊಂಡಿರೋದಂತೆ. ಓಹೋ ಹೌದೇನೋ? ಹೌದು ಹೌದು, ತಕಂಡ್ಲಿ ಬಿಡು, ಚೆನ್ನಾಗಿರ್ಲಿ. ಅವ್ರದಕ್ಕೆ ಚೆನ್ನಾಗಿರ್ತಾರೆ, ನಮ್ದಕ್ಕೆ ಚೆನ್ನಾಗಿರ್ಬೇಕು ಫಸ್ಟ್. ತಡಿ, ನಾನು ಹೋಯ್ತೀನಿ.